ಒಂದು ಹನಿ ವೀರ್ಯ ಉತ್ಪತ್ತಿಯಾಗಲು ಎಷ್ಟು ದಿನಗಳು ತೆಗೆದುಕೊಳ್ಳುತ್ತೆ ಗೊತ್ತಾ? ವೀರ್ಯ ಉತ್ಪಾದನೆಯು ಮಾನವ ದೇಹದಲ್ಲಿ ನಿರಂತರ ಪ್ರಕ್ರಿಯೆಯಾಗಿದೆ. ಸಾಮಾನ್ಯ ಮನುಷ್ಯನ ದೇಹವು ಪ್ರತಿದಿನ ವೀರ್ಯವನ್ನ ಉತ್ಪಾದಿಸುತ್ತದೆ. ಆದರೆ ಸಂಪೂರ್ಣ ಉತ್ಪಾದನಾ ಪ್ರಕ್ರಿಯೆಯು ವಿಭಿನ್ನ ಸಮಯದಲ್ಲಿ ಸಂಭವಿಸುತ್ತದೆ. ದೇಹವು ಒಂದು ಹನಿ ವೀರ್ಯವನ್ನ ಉತ್ಪಾದಿಸಲು ಸುಮಾರು ಎರಡರಿಂದ ಮೂರು ದಿನಗಳನ್ನ ತೆಗೆದುಕೊಳ್ಳಬಹುದು. ಆದರೆ ಈ ಪ್ರಕ್ರಿಯೆಯು ಮನುಷ್ಯನ ಆರೋಗ್ಯ, ಆಹಾರ, ಜೀವನ ಶೈಲಿ ಮತ್ತು ಹಾರ್ಮೋನುಗಳ ಮಟ್ಟವನ್ನ ಅವಲಂಬಿಸಿರುತ್ತದೆ. ವೀರ್ಯವು ವೃಷಣದಲ್ಲಿ ಉತ್ಪತ್ತಿಯಾಗುತ್ತದೆ. ಅಲ್ಲಿ ವೀರ್ಯವು ರೂಪುಗೊಳ್ಳುತ್ತದೆ ಮತ್ತು ವೀರ್ಯದ ಭಾಗವಾಗಿರುವ ಸೆಮಿನಲ್ ದ್ರವದೊಂದಿಗೆ ಬೆರೆಸಲಾಗಿರುತ್ತದೆ ಎಂಬುದನ್ನ ನಾವು ನಿಮಗೆ ತಿಳಿಸ್ತೇವೆ. ವೀರ್ಯವು ಪ್ರತಿದಿನ ಉತ್ಪತ್ತಿಯಾಗುತ್ತೆ, ಆದರೆ ಅವು ಸಂಪೂರ್ಣವಾಗಿ ರೂಪುಗೊಳ್ಳಲು ಸುಮಾರು ಎರಡರಿಂದ ಮೂರು ತಿಂಗಳುಗಳ ಕಾಲ ತೆಗೆದುಕೊಳ್ಳಬಹುದು. ಅಂತಿಮವಾಗಿ ಒಬ್ಬ ವ್ಯಕ್ತಿಯು ವೀರ್ಯ ಉತ್ಪಾದನೆಯ ನಡುವೆ ದೀರ್ಘಾವಧಿಯನ್ನ ಬಿಟ್ಟರೆ ಅವನು ಒಂದು ಸಮಯದಲ್ಲಿ ಹೆಚ್ಚು ವೀರ್ಯವನ್ನ ಹೊಂದಿರಬಹುದು. ಆದರೆ ಇದು ಸಮಯ ಮತ್ತು ದೇಹದ ಸ್ಥಿತಿಯನ್ನ ಅವಲಂಬಿಸಿರುತ್ತದೆ. ವೀರ್ಯವನ್ನ ಸಂರಕ್ಷಿಸುವುದು ಪುರುಷರ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಪರಿಗಣಿಸಲಾಗಿದೆ. ಹಾಗಾದ್ರೆ ವೀರ್ಯವನ್ನ ಉಳಿಸೋದ್ರಿಂದ ಏನೆಲ್ಲ ಪ್ರಯೋಜನಗಳಾಗುತ್ತೆ ಇದೀಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಶಕ್ತಿಯ ಸಂರಕ್ಷಣೆ. ವೀರ್ಯವನ್ನ ಉಳಿಸೋದ್ರಿಂದ ದೇಹದ ಶಕ್ತಿಯನ್ನ ಸಂರಕ್ಷಿಸಬಹುದು. ಏಕೆಂದರೆ ಸ್ಖಲನದ ಸಮಯದಲ್ಲಿ ದೇಹವು ಸ್ವಲ್ಪ ಶಕ್ತಿಯನ್ನ ವ್ಯಯಿಸುತ್ತದೆ. ವೀರ್ಯವನ್ನ ಉಳಿಸೋದ್ರಿಂದ ಅವರ ದೈಹಿಕ ಶಕ್ತಿ ಮತ್ತು ತ್ರಾಣ ಹೆಚ್ಚಾಗುತ್ತದೆ ಅಂತ ಕೆಲವರು ನಂಬ್ತಾರೆ. ಮಾನಸಿಕ ಸ್ಪಷ್ಟತೆ ಮತ್ತು ಗಮನ. ವೀರ್ಯವನ್ನ ಉಳಿಸೋದು ಮಾನಸಿಕ ಸ್ಪಷ್ಟತೆ ಮತ್ತು ಗಮನಕ್ಕೆ ಸಹಾಯ ಮಾಡುತ್ತದೆ. ಇದು ಮಾನಸಿಕ ಸಮತೋಲನವನ್ನ ಕಾಪಾಡುತ್ತದೆ ಮತ್ತು ಧ್ಯಾನವನ್ನ ಸುಧಾರಿಸಲು ಸಹಾಯ ಮಾಡುತ್ತದೆ ಅಂತ ಕೆಲವರು ನಂಬುತ್ತಾರೆ. ದೈಹಿಕ ಶಕ್ತಿ ಮತ್ತು ತ್ರಾಣದಲ್ಲಿ ಹೆಚ್ಚಳ. ಕೆಲವು ವ್ಯಕ್ತಿಗಳು ವೀರ್ಯವನ್ನ ಉಳಿಸೋದ್ರಿಂದ ದೈಹಿಕ ಶಕ್ತಿ ಮತ್ತು ತ್ರಾಣವನ್ನ ಹೆಚ್ಚಿಸುತ್ತದೆ ಅಂತ ನಂಬುತ್ತಾರೆ. ಏಕೆಂದರೆ ಕೆಲವು ಅಗತ್ಯ ಖನಿಜಗಳು ಮತ್ತು ಜೀವಸತ್ವಗಳು ಸ್ಖಲನದ ಸಮಯದಲ್ಲಿ ಕಳೆದು ಹೋಗಬಹುದು. ಆರೋಗ್ಯ ಪ್ರಯೋಜನಗಳು. ವೀರ್ಯದಲ್ಲಿ ಕಂಡುಬರುವ ಕೆಲವು ಅಂಶಗಳಾದ ಸತು, ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ದೇಹಕ್ಕೆ ಪ್ರಯೋಜನಕಾರಿ. ಅವುಗಳನ್ನು ಸಂರಕ್ಷಿಸುವ ಮೂಲಕ ದೇಹದಲ್ಲಿ ಈ ಅಂಶಗಳ ಕೊರತೆಯನ್ನ ದೂರವಿಡಬಹುದು. ಭಾವನಾತ್ಮಕ ಸಮತೋಲನ. ವೀರ್ಯವನ್ನ ಉಳಿಸೋದ್ರಿಂದ ಕೆಲವು ಜನರು ಭಾವನಾತ್ಮಕ ಸ್ಥಿರತೆ ಮತ್ತು ಸಮತೋಲನವನ್ನ ಅನುಭವಿಸಲು ಸಹಾಯ ಮಾಡುತ್ತದೆ. ಇದು ದೈಹಿಕ ಮಾತ್ರವಲ್ಲದೆ ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯವನ್ನು ಸಹ ಸುಧಾರಿಸುತ್ತದೆ.
ಹಾರ್ಮೋನ್ ಸಮತೋಲನ. ಕೆಲವು ಸಂಶೋಧನೆಗಳು ವೀರ್ಯವನ್ನ ಸಂರಕ್ಷಿಸೋದ್ರಿಂದ ಟೆಸ್ಟೋಸ್ಟೆರಾನ್ ನಂತಹ ಹಾರ್ಮೋನ್ಗಳ ಮಟ್ಟವನ್ನ ಹೆಚ್ಚಿಸಬಹುದು. ಇದು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ ಎಂದು ತಿಳಿಸಿದೆ. ಇದೇ ರೀತಿ ಮತ್ತಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ Vivekvarthe ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.